ಬೆಳಗಾವಿ ಅಧಿವೇಶನದಲ್ಲಿ ಜಮಾವಣೆ ತಿದ್ದುಪಡಿಯ ಸಂದರ್ಭ ಕೊಡಗಿನ ಪಟ್ಟೇದಾರರು ಬ್ರಿಟಿಷರ ಏಜೆಂಟರಾಗಿದ್ದರು ಎಂಬ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆಗೆ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೆಜಿ ಬೋಪಯ್ಯ, ಕುಟುಂಬದ ಹಿರಿಯರಾಗಿ ಎಲ್ಲ ಕಾರ್ಯಗಳಲ್ಲೂ ಮುಂಚೂಣಿ ವಹಿಸುವ ಪಟ್ಟೇದಾರರನ್ನು ಬ್ರಿಟಿಷರ ಏಜೆಂಟರೆಂದು ಸಂಬೋಧಿಸುವುದು ಸರಿಯಲ್ಲ ಎಂದರು. ಕಂದಾಯ ಸಚಿವರು ಮಾಹಿತಿ ಇಲ್ಲದೆ ಹೇಳಿಕೆ ನೀಡಿರಬಹುದು, ಆದರೆ ಈ ಹೇಳಿಕೆ ಕಡತಕ್ಕೆ ಹೋಗದಂತೆ ತಡೆಯಬೇಕಿತ್ತು ಎಂದು ಕೆಜಿ ಬೋಪಯ್ಯ ಸಲಹೆ ನೀಡಿದರು.
ಇವತ್ತು ಏನು ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ 127ಗೆ ಮೊನ್ನೆ ಬೆಳಗಾವಿಯಲ್ಲಿ ತಿದ್ದುಪಡಿ ತಂದಾಗ ಆ ಕಾಯ್ದೆಯ ಉದ್ದೇಶ ಇದನ್ನೆಲ್ಲ ಮಾನ್ಯ ಕಂದಾಯ ಸಚಿವರು ಎಕ್ಸ್ಪ್ಲೈನ್ ಮಾಡುವಾಗ, ಪಟ್ಟೇದಾರರು ಅಂತ ಹೇಳಿದರೆ ಅವರು ಈ ಹೆಡ್ ಆಫ್ the family ಅಂತ ಇರುವಂಥದ್ದು ಎಲ್ಲ ಅವರ ಹೆಸರಲ್ಲೇ ಇದೆ. ಅದನ್ನು ಅವರು ಬ್ರಿಟಿಷರ ಏಜೆಂಟಾಗಿ ಇಟ್ಕೊಂಡಿದ್ದು ಕಂದಾಯ ಕಲೆಕ್ಟ್ ಮಾಡೋಕ್ಕೆ ಇನ್ನೊಂದು ಅಂತ ಸ್ವತಃ ಕಂದಾಯ ಸಚಿವರೇ ಹೇಳಿದ್ದಾರೆ. ಬಿಲ್ ಚರ್ಚೆ ಆಗುವಾಗ ಹೇಳಿದ್ದು. ಅದಕ್ಕೆ ನಮ್ಮದು ಇದೇನೆಂದರೆ, ನಾನು ಕಂದಾಯ ಸಚಿವರಿಗೆ ಇದರ ಮಾಹಿತಿ ಇರಲಿಕ್ಕಿಲ್ಲ, ಆದರೆ ಅದು ಕಡತಕ್ಕೆ ಹೋಗದಾಗಿ ಇವರು ನೋಡ್ಕೋಬೇಕಾಗಿತ್ತು, ತೆಗಿಬೇಕಾಗಿತ್ತು. ಅವರು ಏಜೆಂಟ್ ಅಲ್ಲ. It is custom of the Kodagu district. ಪಟ್ಟೇದಾರರು ಅಂದರೆ ಅವರು ಕೇವಲ ಜಮೀನು ಅವರ ಹೆಸರಲ್ಲಿ ಅಲ್ಲ, ಕುಟುಂಬದ ಒಳಗೆ ಆಗುವಂಥ ಎಲ್ಲ ಆಚಾರ ವಿಚಾರ, ಅದು ಮದುವೆ ಎಲ್ಲ ಪಟ್ಟೇದಾರರ ಹೆಸರಲ್ಲಿ ನಡೆಯುವಂಥದ್ದು. ಹಾಗಾಗಿ ಅವ್ರನ್ನ ಬ್ರಿಟಿಷರ ಏಜೆಂಟ್ ಅಂದ್ಬಿಟ್ರೆ ಇನ್ನು 25 ವರ್ಷ ಆದ ಮೇಲೆ ಆ ಕಡತದ ಅಲ್ಲೇ ಇರ್ತದಲ್ಲ, ಯಾರೋ ತೆಗಿತಾನೆ, ನೀವೆಲ್ಲ ಬ್ರಿಟಿಷರ ಏಜೆಂಟ್ಗಳು ಅಂತಾರೆ. ಈಗ ನನಗೆ ನನ್ನ ಕುಟುಂಬದ ನನಗಿಂತ ಹಿರಿಯರು ಇಬ್ಬರಿದ್ದಾರೆ, ಆಮೇಲೆ ನಾನೇ ಪಟ್ಟೇದಾರ, ನಾನೇನು ಬ್ರಿಟಿಷರ ಏಜೆಂಟ್ ಆಗ್ತೀನಾ?
ರಾಜ್ಯ ಸರ್ಕಾರದ ಕುರ್ಚಿ ಕಿತ್ತಾಟದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕೆಜಿ ಬೋಪಯ್ಯ, ಡಿಕೆಶಿ ಮತ್ತು ಸಿದ್ದರಾಮಯ್ಯ ನಡುವಿನ ಕುರ್ಚಿ ಕಿತ್ತಾಟ ಪಕ್ಷದ ಆಂತರಿಕ ವಿಚಾರವಾಗಿದ್ದರೂ ಆಡಳಿತ ವ್ಯವಸ್ಥೆ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ ಎಂದರು. ಅಧಿಕಾರಿಗಳು ಸರ್ಕಾರದ ಮಾತು ಕೇಳುತ್ತಿಲ್ಲ, ಲಂಚ ತಾಂಡವವಾಡುತ್ತಿದೆ, ಇದೆಲ್ಲ ಡ್ರಾಮಾ ಎಂಬುದು ಜನರಿಗೆ ಗೊತ್ತಾಗಿದೆ. ಡಿಕೆಶಿ ಸಿಎಂ ಆಗುವುದಿಲ್ಲ, ನಡೆಯುತ್ತಿರುವುದು ದೊಂಬರಾಟ ಎಂಬುದು ಗೊತ್ತಾಗಿದೆ ಎಂದು ಕೆಜಿ ಬೋಪಯ್ಯ ಛೇಡಿಸಿದರು.
ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯ ಅವ್ರದ್ದು ಇದು ಕಿತ್ತಾಟ ಏನಿದೆ ಅದು ಅವರ ಪಕ್ಷದ ಆಂತರಿಕ ವಿಚಾರ. ಇವರ ಜಗಳ ಇನ್ನೊಂದು ಇದರಿಂದಾಗಿ ಇವತ್ತು ಆಡಳಿತ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀಳ್ತಾ ಇದೆ, ಕುಸಿದಿದೆ. ಕಾನೂನು ಸುವ್ಯವಸ್ಥೆ ಇವತ್ತು ಹೇಗಿದೆ ಮತ್ತು ಯಾವುದೇ ಅಧಿಕಾರಿಗಳು ಯಾರ ಮಾತು ಕೇಳೋದಿಲ್ಲ.
ಅವರು ಇದೆಲ್ಲ ಡ್ರಾಮಾಗಳು ಅಂತಲೇ ಜನಕ್ಕೂ ಗೊತ್ತಿದೆ. ಆ ಸಿದ್ದರಾಮಯ್ಯ ಕುರ್ಚಿ ಬಿಡೋದೂ ಇಲ್ಲ, ಈ ಅವಧಿಯಲ್ಲಿ DK Shivakumar ಮುಖ್ಯಮಂತ್ರಿ ಆಗೋದು ಇಲ್ಲ ಅನ್ನೋದು ಅವರಿಗೂ ಗೊತ್ತಿದೆ. ಆದರೆ ಇವರು ಡೊಂಬರಾಟ ಆಡಿ ಜನರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಯಾರನ್ನು ಯಾರೂ ಕೇಳೋ ಇಲ್ಲದ ಪರಿಸ್ಥಿತಿ. ಯಾವುದೇ ಕಚೇರಿಗಳಿಗೆ ಹೋದರೆ ಜನರ ಕೆಲಸಗಳು ಆಗೋದಿಲ್ಲ, ಎಲ್ಲ ಲಕ್ಷಗಟ್ಟಲೆ ಲಂಚ ಇದು ಆಗ್ತಾ ಇದೆ. ಹಾಗಾಗಿ ಅವರ DK Shivakumar ಅವರ ಆಂತರಿಕ ವಿಚಾರ, ಅದರ ಬಗ್ಗೆ ನಾನು ಹೇಳೋದಿಲ್ಲ. ನಿಮ್ಮ ಕಚ್ಚಾಟ ನಿಲ್ಲಿಸಿ ಒಳ್ಳೆ ಆಡಳಿತ ಕೊಡಿ ಅಂತ ಮಾತ್ರ ಹೇಳ್ತೀನಿ.
ವಿಧಾನ ಪರಿಷತ್ನಲ್ಲಿ ರಾಜ್ಯಪಾಲರಿಗೆ ಅಗೌರವ ತೋರಿದ ಪ್ರಕರಣ ಅಕ್ಷಮ್ಯ ಎಂದು ಕೆಜಿ ಬೋಪಯ್ಯ ಹೇಳಿದರು. ಕ್ಯಾಬಿನೆಟ್ ತಯಾರು ಮಾಡಿದ ಭಾಷಣ ಪ್ರತಿಯಲ್ಲಿ ಸುಮಾರು 11 ಪ್ಯಾರಾಗಳಲ್ಲೂ ಕೇಂದ್ರದ ವಿರುದ್ಧ ಟೀಕೆಗಳೇ ಇದ್ದವು. ಈ ಸಾಲುಗಳನ್ನು ತೆಗೆಯುವಂತೆ ಕೇಂದ್ರದ ಪ್ರತಿನಿಧಿಯಾಗಿರುವ ರಾಜ್ಯಪಾಲರು ಕೇಳಿಕೊಂಡಿದ್ದರು. ಸಾಲುಗಳನ್ನು ತೆಗೆಯದೇ ಇದ್ದುದರಿಂದ ಅವರು ಭಾಷಣ ಮೊಟಕುಗೊಳಿಸಿದ್ದಾರೆ. ನಿಯಮ ಪ್ರಕಾರ ರಾಜ್ಯಪಾಲರು ಸದನದೊಳಗೆ ಪ್ರವೇಶ ಮಾಡಿದ ಬಳಿಕ ಯಾರೊಬ್ಬರೂ ಅಗೌರವದಿಂದ ನಡೆದುಕೊಳ್ಳುವಂತಿಲ್ಲ ಎಂದು ಕೆಜಿ ಬೋಪಯ್ಯ ಹೇಳಿದರು.
ಬಹುಶಃ ರಾಜ್ಯಪಾಲರು ಯಾವುದೇ ಒಂದು ಹೊಸ ಸರ್ಕಾರ ಬಂದ ಮೊದಲ ಅಧಿವೇಶನ, ಆಮೇಲೆ ಪ್ರತಿ ವರ್ಷ ಮೊದಲ ಅಧಿವೇಶನದಲ್ಲಿ ಸಂವಿಧಾನದ ಆರ್ಟಿಕಲ್ 176ರ ಪ್ರಕಾರ ಜಂಟಿ ಸದನವನ್ನು ಉದ್ದೇಶಿಸಿ ಮಾತನಾಡುವಂಥದ್ದು ಅವರು ಮಾಡಬೇಕು. ಅದು ರಾಜ್ಯಪಾಲರ ಒಂದು ಕರ್ತವ್ಯ, ಹಕ್ಕಾಗಿರ್ತದೆ. ಅದಕ್ಕೆ ಅವರು ತಯಾರಿದ್ದರು. ಆದರೆ ಭಾಷಣ ಎಲ್ಲ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಬೇಕು. ಅಪ್ರೂವ್ ಆಗಿ ಗವರ್ನರಿಗೆ ಕಳಿಸಿದ್ದಾರೆ. ಫಸ್ಟ್ 11 ಪ್ಯಾರಾಸು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಿರುವುದು, ಕ್ರಿಟಿಸೈಸ್ ಭಾಳ ಕಠಿಣ ಶಬ್ದಗಳಲ್ಲಿ ಇದೆ. ಆ ರಾಜ್ಯಪಾಲರು ಈ ಭಾಷಣ, ಯಾಕೆಂದರೆ ಅವರು ಕೇಂದ್ರದ ಪ್ರತಿನಿಧಿ, ರಾಷ್ಟ್ರಪತಿಗಳ ಪ್ರತಿನಿಧಿ. ಇವತ್ತು VG Ramji bill ರಾಷ್ಟ್ರಪತಿಗಳು ಮುದ್ರೆ ಒತ್ತಿ ಅದು ಬಿಲ್ಲಾಗಿ ಬಂದ ಮೇಲೆ ಮತ್ತೆ ಇವ್ರದ್ದು ಏನು? ಹಾಗಾಗಿ ಅದನ್ನು ತೆಗೀರಿ ಅಂತ ಹೇಳಿದ್ದಾರೆ, ತೆಗ್ದಿಲ್ಲ. ಹಾಗಾಗಿ ಅದರ ಪ್ರಕಾರ ಅವರು ಮೊದಲ ಪ್ಯಾರ ಓದಿ ಕೊನೆ ಪ್ಯಾರ ಓದಿದ್ದಾರೆ, ರಾಜ್ಯಪಾಲರ ಕರ್ತವ್ಯ ಮಾಡಿದ್ದಾರೆ. ಆದರೆ ನಾವು ಸದನ ನಡೆಸಲಿಕ್ಕೆ ನಮ್ಮದೇ ಆದಂಥ ನಿಯಮಾವಳಿ ಇದೆ. ಆ ನಿಯಮಾವಳಿ ನಿಯಮ 27ರ ಪ್ರಕಾರ ರಾಜ್ಯಪಾಲರು ಒಮ್ಮೆ ಸದನದೊಳಗೆ ಪ್ರವೇಶಿಸಿದ ಮೇಲೆ ಅವರಲ್ಲಿ ಯಾರು ಮಧ್ಯ ಮಾತಾಡಬಾರ್ದು, ಪಾಯಿಂಟ್ ಆಫ್ ಆರ್ಡರ್ ಕೇಳಬಾರ್ದು, ಅಥವಾ ಯಾವುದೇ ಘೋಷಣೆ, ಭಿತ್ತಿಪತ್ರ, ಇನ್ನೊಂದು ಏನೂ ಮಾಡಬಾರ್ದು. ಇದು ಅಕ್ಷಮ್ಯ ಅಪರಾಧ ಅಂತ ಆಗ್ತದೆ. ಆದರೆ ರಾಜ್ಯಪಾಲರು ವಾಪಸ್ ಹೋಗುವಾಗ ಬಹುಶಃ ರಾಜ್ಯಪಾಲರಿಗೆ ಧಿಕ್ಕಾರ, ಕೆಟ್ಟ ಕೆಟ್ಟ ಶಬ್ದಗಳು ಎಲ್ಲವನ್ನು, ಇದು ಅಕ್ಷಮ್ಯ ಅಪರಾಧ. ಅದು ಹರಿಪ್ರಸಾದ್ ಇರ್ಬೋದು, ಬಾಲಕೃಷ್ಣ, ಇನ್ಯಾರೋ ಕೆಲವು MLCಗಳು ಇರ್ಬೋದು, ಇದು ಕ್ಷಮಿಸಲಾರದಾಗದಂಥ ಅಪರಾಧ. ಅವರ ಮೇಲೆ ಉಗ್ರವಾದ ಶಿಸ್ತಿನ ಕ್ರಮ ಮಾನ್ಯ ಸ್ಪೀಕರ್ ಅವರು ಹಾಗೆ ಸಭಾಪತಿಗಳು ತಗೊಳ್ಬೇಕು. ಇದಕ್ಕೆ ಕ್ಷಮೆನೇ ಇಲ್ಲ. ವೈಲೇಷನ್ ಮಾಡಿದ್ದಾರೆ. ನಾವು ಮಾಡಿದ ರೂಲ್ಸ್ ನಾವೇ ವೈಲೇಷನ್ ಮಾಡೋದಾದರೆ ಇದಕ್ಕೇನು ಅರ್ಥ? ಹಾಗಾಗಿ ಅವ್ರ ಮೇಲೆ ಕ್ರಮ ಆಗಬೇಕು. ಮಾನ್ಯ ವಿರೋಧ ಪಕ್ಷದ ನಾಯಕರು ಇವತ್ತೇನು ಪತ್ರ ಕೊಟ್ಟಿದ್ದಾರೆ, ಆ ಪತ್ರದ ಮೇಲೆ ಇಬ್ಬರು ಸಭಾಧ್ಯಕ್ಷರು ಹಾಗೆ ಸಭಾಪತಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸ್ತೀನಿ.
ಸಂಸದ ಹರಿಪ್ರಸಾದ್ ಬಿಜೆಪಿ ವಿರುದ್ಧ ಅಸಂಬದ್ಧ ಪದಗಳನ್ನು ಬಳಸಿದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕೆಜಿ ಬೋಪಯ್ಯ, ಹರಿಪ್ರಸಾದ್ ಸ್ವತಃ ಕ್ರಿಮಿನಲ್ ಗೂಂಡಾ ಎಂದು ಆರೋಪ ಮಾಡಿದರು. ಅಸಂಬದ್ಧ ಪದ ಪ್ರಯೋಗ ಮಾಡುವುದು ಸದನಕ್ಕೆ ಅಗೌರವ ತೋರಿದಂತೆ. ಈ ಅಗೌರವವನ್ನು ಸಭಾಪತಿಗಳು ಪರಿಗಣಿಸುತ್ತಾರೆ ಎಂಬ ನಂಬಿಕೆ ಇದೆ ಎಂದು ಕೆಜಿ ಬೋಪಯ್ಯ ಹೇಳಿದರು. Chittara news, Madikeri.